ಈ ಇದರ ಹಿಂದೆ ಇರುವ ಈ ಲಾದ ಪುಸ್ತಕಗಳು, ಈ ಎಲ್ಲ ಪುಸ್ತಕಗಳು ಸ್ಪೆಷಲಿ ಆಗಿ ಬ್ರಿಟಿಷರು ಮಾಡಿದ್ದು ಪುಸ್ತಕ. ಈ ಕಾನೂನು ಬರೆದವರೇ ಬ್ರಿಟಿಷವರು. ಅವರಿಗೆ ಬೇಕಾದಂತ ಬೇಕಾದ ಹಾಗೆ ಆ ಲಾ ಅನ್ನು ಮಾಡಿಬಿಟ್ಟಿದ್ರು. ಅದನ್ನು ನಾವು ಎಷ್ಟೋ ವರ್ಷದಿಂದ ಮಾ ನಡೆಸ್ತಾ ಇದ್ದೇವೆ, ಹೇಗಾದರೂ ಮಾಡಿ. ಆ ಲಾದಲ್ಲಿ ಹೇಗೆ ಹೊರಗೆ ಬರೋದು, ಕ್ರಿಮಿನಲ್ಲಿಗೆ ಹೇಗೆ ಜನರಿಗೆ ಮೋಸ ಮಾಡೋದು ಎಲ್ಲ ಅವರಿಗೆ ಅವರ ಬದಿ ಬದಿಯಲ್ಲೇ ಇತ್ತು. ಅದನ್ನು ಎಷ್ಟು ವರ್ಷದಿಂದ ನಾವು ಸೇರಿ ಸೇರಿ ಈಗ ಒಂದು ವರ್ಷ ಹಿಂದೆ ನಮ್ಮದು ಹೊಸ ಬಿ ಎನ್ ಎಸ್ ಪುಸ್ತಕ ಬಂದಿದೆ. ಆದರೆ ಎಲ್ಲರ ಮನೆಯಲ್ಲಿ ಇಲ್ಲಿ ಎಲ್ಲ ನೆರವೇರಿದೆ, ಎಲ್ಲರ ಮನೆಯಲ್ಲಿ ಏನಿರ್ಬೋದು, ಈ ಲಾದ ಪುಸ್ತಕ ಓನ್ಲಿ ಪೊಲೀಸರು ಓದಬೇಕು, ಅಡ್ವೊಕೇಟ್ರು ಓದಬೇಕು, ಲಾ ವಿದ್ಯಾರ್ಥಿಗಳು ಓದಬೇಕು, ಲಾ ಸಂಬಂಧಪಟ್ಟ ಯಾರ್ಯಾರು ಏನು ಕೆಲಸ ಮಾಡ್ತಿದ್ದಾರೆ ಆ ಫರ್ಮ್ಗಳು ಓದಬೇಕು. ಹಾಗೇನಲ್ಲ, ಇಲ್ಲಿ ಇಲ್ಲಿ ಶಾಲೆ ಮಕ್ಕಳು ಇಂಪಾರ್ಟೆಂಟ್ ಆದ ಅದರಲ್ಲಿ ಆದ ಎಲ್ಲ ಲಾ ಪುಸ್ತಕಗಳನ್ನು ಓದಬೇಕು. ಕಾನೂನಲ್ಲಿ ಎಂತ ಬರ್ದಿದೆ ಅಂತ ಎಲ್ಲರಿಗೂ ಗೊತ್ತಿರಬೇಕು. ಅದನ್ನು ತಿಳುವಳಿಕೆ ಮಾಡಿಕೊಳ್ಳುವಂಥ ಕೆಲಸ ಇಂಥ ಜನಸೇವಾ ಟ್ರಸ್ಟ್ ಕೂಡ ಮಾಡಬೇಕು ಅಂತ ನಾನು ಅವ್ರ ಹತ್ರ ಕೇಳಿಕೊಳ್ತೇನೆ. ಯಾಕಂದರೆ ಎಲ್ಲರೂ ಹೇಳ್ತಾರೆ ಸ್ಕಾಟ್ಲ್ಯಾಂಡ್ ಯಾರ್ಡು, ಲಂಡ್ ಇಂಗ್ಲೆಂಡ್ ಅದೆಲ್ಲ ಭಾಳ ನಂಬರ್ ಒನ್ ಪೊಲೀಸ್ ಅಂತ ಹೇಳ್ತಾರೆ. ಅದು ಯಾಕೆ ನಂಬರ್ ಒನ್? ಅಲ್ಲೆಲ್ಲ ಕ್ರೈಮೇ ಆಗ್ತಾ ಇಲ್ಲ. ಅಲ್ಲಿ ಜನರು ಆ ಕ್ರೈಮ್ ಮಾಡೋದೇ ಇಲ್ಲ. ಕ್ರೈಮ್ ಮಾಡ್ ಮಾಡುವಾಗ ಅವರಿಗೆ ಲಾ ಗೊತ್ತಿರುತ್ತೆ, ಇಂಥ ಏನ ತಪ್ಪು ಮಾಡಿದರೆ ಇಮಿಡಿಯೇಟ್ ನಮಗೆ ಶಿಕ್ಷೆ ಆಗುತ್ತೆ ಅಂತ. ನಮ್ಮಲ್ಲಿ ಅದರ ಅವೇರ್ನೆಸ್ಸೇ ಇಲ್ಲ. ಅದರ ಅದು ಅವೇರ್ನೆಸ್ ಈ ಮೋಹನ್ ಆಳ್ವ ಅಂತ ಶಾಲಾ ಇನ್ಸ್ಟಿಟ್ಯೂಷನ್ ನಡೆಸುವ ಅವರು, ಶಾಲಾ ಅಭಿವೃದ್ಧಿಯನ್ನು ಮಾಡುವವರು, ಶಾಲಾ ಮಕ್ಕಳಿಗೆ ಹಾಗೂ ಟ್ರಸ್ಟ್ನವರು ಅದರ ಅವೇರ್ನೆಸ್ಸನ್ನು ತಂದು ಕೊಡಬೇಕಂತ ನಾನು ಅವ್ರಿಗೆ ಕೇಳಿಕೊಳ್ತೇನೆ.